ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Shri Vishwashakti natural healing centre, Ranebennur. ಇವತ್ತಿನ ವಿಷಯ ಏನಂದ್ರೆ ಕಣ್ಣಿನ ಸಮಸ್ಯೆ, ಕಣ್ಣು ಮಂಜಾಗೋದು, ಕಣ್ಣಿನ ಸಮಸ್ಯೆ ಏನೇ ಇದ್ರೂ ಅದಕ್ಕೆ ಇವತ್ತು ಕಲರ್ ಥೆರಪಿಯಿಂದ ಪರಿಹಾರವನ್ನು ತರೋದು. ನಮ್ಮ ಕಣ್ಣು ಮಂಜಾಗೋದಕ್ಕೆ ಏನು ಕಾರಣ ಅಂದರೆ ಲಿವರ್ ಎನರ್ಜಿ. ಈ ಲಿವರ್ ಇದೆಯಲ್ಲ, ಇದು ಬಹಳ ನಮ್ಮ ದೇಹದಲ್ಲೇ ಬೇಕಾಗಿರುವಂಥ ಒಂದು ಮುಖ್ಯವಾದ ಚಲನೆ ಕೊಡ್ತಕ್ಕಂಥ ಆರ್ಗನ್ ಲಿವರ್. ಆ್ಯಂಡ್ ಅದರ ಪೇರ್ ಆರ್ಗನ್ ಬಂದ್ಬಿಟ್ಟು ಗಾಲ್ ಬ್ಲಾಡರ್. ಲಿವರನ್ನು ಹೇಗೆ ಚೆನ್ನಾಗಿ ಇಟ್ಕೋಬೇಕಂದ್ರೆ ನೀವು ಖುಷಿಯಾಗಿರ್ಬೇಕು, ಯಾರು ನೋಡಿದ್ರು ಹೊಟ್ಟೆ ಕಿಚ್ಕೊಳ್ಬಾರ್ದು, ಹಾಗೆ ಚಲನೆಯಲ್ಲಿರ್ಬೇಕು. ಯಾವ ಮನುಷ್ಯ ಬಿಸಿಲಲ್ಲಿ ಕೆಲಸ ಮಾಡ್ತಾನೋ ಅವನು ನೋಡಿ, ಅವನಿಗೆ ಎಪ್ಪತ್ತೆಂಬತ್ತು ವರ್ಷ ಆದರೂ ಸ್ಪೆಕ್ಟ್ ಬರ್ತಿರ್ಲಿಲ್ಲ, ಕನ್ನಡಕ ಇರ್ತಿರ್ಲಿಲ್ಲ. ಇವಾಗಿನವರಿಗೆ L K G U K ಜಿಗೆ ಕನ್ನಡಕ ಇದೆ. ಹಾಗಾಗಿ ಈ ಕಣ್ಣಿನ ಸಮಸ್ಯೆಗೆ ಪರಿಹಾರ ಎರಡು ಕಲರನ್ನು ಮಾಡ್ಬೋದು. ಒಂದು ಬ್ಲ್ಯಾಕ್, ಮತ್ತೊಂದು ಕಲರ್ ಬಂದ್ಬಿಟ್ಟು ಯೆಲ್ಲೋ. ಒಂದು ದಿನ ನೀವೇನು ಮಾಡಿ ಅಂದರೆ, ನಾ ಹೇಳಿದ್ವಲ್ಲ ನೋಡಿ, ಕಾಣ್ತಾ ಇದೆ I reflex. I ರಿಫ್ಲೆಕ್ಸಿಗೆ ಒಂದಿನ ಬ್ಲ್ಯಾಕ್ ಹಚ್ಚಿ, ಅದ್ರ ಜೊತೆಗೆ ಇದು ಲಿವರ್. ಇದು ನೋಡಿ, ಈ ಭಾಗ ಈ ಭಾಗ ಪೂರ್ತಿ ಲಿವರ್, ಈ ಭಾಗಕ್ಕೆ ಬ್ಲ್ಯಾಕ್ ಹಚ್ಚಿ. ನೆಕ್ಸ್ಟ್ ಡೇ ಏನು ಮಾಡಿ ಅಂದರೆ ಅದೇ ಜಾಗಕ್ಕೆ ನೀವು ಎಲ್ಲೋನ ಕಣ್ಣಿನ ರಿಫ್ಲೆಕ್ಸ್ ಈ ಥರ ಮಾಡೋತಾ ಬಂದರೆ ನೀವು ಕ್ರಮೇಣವಾಗಿ ನಿಮ್ಮ ಕಣ್ಣಿನ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಪಡೆಯಬಹುದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ, ಶೇರ್ ಮಾಡಲು ಮರಿಬೇಡಿ, ಲೈಕ್ ಮಾಡಲು ಮರಿಬೇಡಿ. ಮತ್ತೆ ಇನ್ನೂ ಹೆಚ್ಚಿನ ವಿಷಯ ಬೇಕಾದರೆ ಮೇಲೆ ಬರ್ತಕ್ಕಂಥ ನಮ್ಮ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ. ನಾವು ರಾಣೆಬೆನ್ನೂರಿನಲ್ಲಿ ಸಿಗ್ತೀವಿ. ರಾಣೆಬೆನ್ನೂರಿನಲ್ಲಿ ಯಾರಾದರೂ ತೋರಿಸ್ಕೋಬೇಕು ಅನ್ನೋರಿದ್ದರೆ ನಮ್ಮನ್ನು ಸಂಪರ್ಕಿಸಬಹುದು. ಧನ್ಯವಾದಗಳು, ನಮಸ್ಕಾರ.